ಪ್ರಕಾಶ್ ಅಣ್ಣ ಹೆಂಗಂದ್ರೆ ಪ್ರತಿಯೊಬ್ಬರ ಹತ್ರನೂ ಭಾಳ ಕ್ಲೋಸ್. ನಮ್ಮ ಕೆಲಸಕ್ಕೆ ನಾವು ಏನು ವರ್ತ ಆ ಸಂಭಾವನೆ ಕೊಟ್ಟಿದ್ದಾರೆ ಮೇಡಮ್. ಆ ಪ್ರೀತಿನ ಉಳಿಸ್ಕೊಂತೀನಿ.
ಸುಮಾರಷ್ಟು ಟೈಮ್ ನೀವು ರಿಷಬ್ ಶೆಟ್ಟಿ ಅವ್ರ ಜೊತೆ ಸ್ಪೆಂಡ್ ಮಾಡಿರ್ತೀರಿ. ರಿಷಬ್ ಶೆಟ್ಟಿ ಅವರ ಗುಣದ ಬಗ್ಗೆ ಹೇಳೋದಾದ್ರೆ ಯಾವ್ದು ನಿಮಗೆ ಒಂದು ತುಂಬಾ ಕಾಡಿದ್ದು ಅಥವಾ ಯಾವ್ದು ತುಂಬಾ ನೆನಪಲ್ಲಿ ಇಟ್ಕೊಳ್ತೀರಿ ನೀವು?
ಮೇಡಮ್, ನೆನ್ಪು ಬಿಡುವಂಥ ಮೆಮೊರೀಸ್ ಇಲ್ಲ. ಪ್ರತಿಯೊಂದು ಹಂತದಲ್ಲೂ, ಪ್ರತಿಯೊಂದು ನಿಮಿಷನೂ, ಪ್ರತಿಯೊಂದು ಸೆಕೆಂಡು ನನ್ನ ಅಣ್ಣ ನನಗೆ ಯಾವತ್ತೂ ನೆನಪೆ. ಯಾವುದೇ ಒಂದು ಕೆಲಸದಲ್ಲಾಗಲಿ ಅಣ್ಣ ಅಣ್ಣನ ಜೊತೆ ಕೆಲಸ ಮಾಡೋದು ಯಾವ ರೀತಿ ಅಂದರೆ ಅವರು ಸ್ಪೀಡ್ ಆಗಲಿ, ಅವ್ರ ಡೆಡಿಕೇಶನ್ ಡೆಡಿಕೇಶನ್ ಮತ್ತು ಕಮಿಟ್ಮೆಂಟ್. ನೀವು ಇಮ್ಯಾಜಿನ್ ಮಾಡಲ್ಲ, ಶೂಟಿಂಗ್ ಮುಗಿಸಿ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಬಂದು ಮಲಗಿದ್ರೆ ಎರಡು ಗಂಟೆಗೆ ಏಳ್ತಾ ಇದ್ವಿ. ಮತ್ತೆ ಎರಡು ಗಂಟೆಗೆ ಎದ್ದು ವರ್ಕೌಟ್ ಮುಗಿಸಿ, ಕಲರಿ ಮುಗಿಸಿ, ಸಂಜೆ ಹಾರ್ಸ್ ರೈಡ್ ಮುಗಿಸಿ, ಅಂದರೆ ನಿಮಗೆ ಪ್ರತಿದಿನ ಎಂಥ ಬ್ಯುಸಿ ಇದ್ದರೂ ಅವ್ರ ಕಮಿಟ್ಮೆಂಟ್ ಇಷ್ಟೊತ್ತಿಗೆ ವರ್ಕೌಟ್ ಮಾಡ್ಬೇಕಾ, ಮಾಡಲೇಬೇಕು.
ಹ್ಮ್
ಬೆಳಗ್ಗೆ ಎರಡು ಗಂಟೆ ವರ್ಕೌಟ್ ಮಾಡಿ, ಮೂರು ಗಂಟೆ ಕಲರಿ ಮಾಡಿ, ನಾಲ್ಕು ಗಂಟೆ ಸೆಟ್ಟಲ್ಲಿ ಇರ್ತಿದ್ವಿ.
ಹ್ಮ್
ಮತ್ತೆ ವಾಪಸ್ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗುತ್ತೆ.
ಹ್ಮ್
ಆಮೇಲೆ ಅರವಿಂದ್ ಅಣ್ಣಂದು ಅರವಿಂದ್ ಅಣ್ಣನ ಟೀಮು ಅಷ್ಟೇ, ಡಿ ಒ ಪಿ ಟೀಮ್ ನೀವು ನೋಡಿದ್ದೀರ ಎಂಥ ವಿಜುವಲ್ಸ್ ಅಂದರೆ. ಅರವಿಂದ್ ಅಣ್ಣ ಕೆಲವೊಂದ್ಸಲಿ ಅಣ್ಣ ಎಲ್ಲ ಫ್ರೇಮಲ್ಲಿದ್ದಾಗ ಈ ಪರ್ಫಾರ್ಮೆನ್ಸ್ ಏನಾದ್ರು ಒಂಚೂರು ಮಿಸ್ಟೇಕ್ ಆದರೂ ಅರವಿಂದ್ ಅಣ್ಣ ಕರೆಕ್ಷನ್ ಹೇಳಿ, ಏ ಹಿಂಗೆಲ್ಲ ಹಂಗೆ ಮಾಡಬೇಕು ಅಂತ ಪ್ರತಿ ಹಂತದಲ್ಲೂ ನಮಗೆ ತುಂಬ ಇದು ಮಾಡಿದ್ರು. ಮತ್ತು ರೈಟರ್ಗಳಾಗಲಿ, ಅನಿ ಅಣ್ಣ ಆಗಲಿ, ಮತ್ತು ನಮ್ಮ ರವಿ ಅಣ್ಣ, ಶನಿಲ್ ಗೌತಮ್ ಎಲ್ಲ ನಮ್ಮ ಪರ್ಫಾರ್ಮೆನ್ಸಿಗೆಲ್ಲ ಅವರು ತುಂಬ ಇದು ಮಾಡ್ತಾಯಿದ್ರು. ನೋಡು ಎಕ್ಸ್ಪ್ರೆಷನ್ ಈ ಸೀನಿಗೆ ಈ ಥರ ಇಷ್ಟೇ, ಇದಕ್ಕಿಂತ ಜಾಸ್ತಿನೂ ಕೊಡ್ಬಾರ್ದು, ಕಮ್ಮಿ ಕೊಡ್ಬಾರ್ದು, ಇಷ್ಟಿರ್ಬೇಕು ಕರೆಕ್ಟಾಗಿ. ಈ ಥರ ನಮ್ಮ ಪ್ರತಿಯೊಂದು ಕ್ಯಾರೆಕ್ಟರ್ನು ತಿದ್ದಿ ತಿದ್ದಿ ಇವತ್ತು ಈ ಲೆವೆಲಿಗೆ ನಮಗೆ ಹೆಲ್ಪ್ ಆಗಿದೆ.
ಹ್ಮ್ ಹ್ಮ್ ಕರೆಕ್ಷನ್ಸ್ ಕೂಡ ಅಷ್ಟೇ ಇತ್ತು.
ಹಾಂ, ಆಮೇಲೆ ಕೆಲವೊಂದು ಸಲ ಅಲ್ಲೇ ಸ್ಪಾಟಲ್ಲಿ ಇಂಪ್ರೂವೈಸ್ ಆಗ್ತಾ ಇರೋದು, ಡೈಲಾಗ್ಗಳಾಗಲಿ, ಎಕ್ಸ್ಪ್ರೆಷನ್ಗಳಾಗಲಿ.
ಹ್ಮ್
ಮತ್ತು ನೀವು ಇಮ್ಯಾಜಿನ್ ಮಾಡಲ್ಲ, ಬ ಬೆರ್ಮೆನ ಕ್ಯಾರೆಕ್ಟರ್ ಜೊತೆ ಹದಿನಾಲ್ಕು ಜನ ಇದ್ದಾರೆ, ಇಡೀ ಸಿನಿಮಾ ಕ್ಯಾರಿ ಆಗ್ತಾರೆ ಹದಿನಾಲ್ಕು ಜನನು.
ಹ್ಮ್
ಅದು ಹೆಂಗಿತ್ತಂದರೆ, ಅಣ್ಣ ಸ್ಪಾಟಿಗೆ ಬಂದು ಫ್ರೇಮಲ್ಲಿ ನಮ್ಮ ಜೊತೆ ಬಂದಾಗ ಅಣ್ಣ ಏನು ಮಾಡೋರು ಅಂದರೆ, ಬೇರೆ ಎಲ್ಲ ಅಯ್ಯೋ ದೊಡ್ಡ ಆರ್ಟಿಸ್ಟ್ ಅಂತ ಹೆದರ್ಕೊಳ್ತಾರೆ ಅನ್ನೋ ಒಂದು ಇದಕ್ಕೆ ಅಣ್ಣ ಎಲ್ಲರ ಜೊತೆ ಫ್ರೆಂಡ್ಸ್ ಥರ ಮಿಂಗಲ್ ಆಗೋರು. ಅಲ್ಲೇ ಕಾಮಿಡಿ ಮಾಡ್ಕೊಂಡು ಶಾರ್ಟ್ ಹಾಕಿಂದ ಮುಂಚೆ ಬಿಫೋರು ಎಲ್ಲ ಒಂದು ಆ ಇದು ಕೊಡ್ತಿರ್ಲಿಲ್ಲ, ಅಂದರೆ ಪ್ರೆಷರ್ ಆಗ್ತಿರ್ಲಿಲ್ಲ ನಮಗೆ.
ಹ್ಮ್ ಹ್ಮ್
ಅದೊಂದು ತುಂಬ ಹೆಲ್ಪ್ ಆಗ್ತಿತ್ತು. ಮತ್ತು ಉಳಿದ ಆರ್ಟಿಸ್ಟ್ಗಳಿಗೂ ಅಷ್ಟೇ, ನಗಾಡ್ಕೊಂಡು ಅಣ್ಣನ ಜೊತೆ, ಅಂದರೆ ಆ್ಯಸ್ ಎ ಫ್ರೆಂಡ್ ಥರ ಆ ಫ್ರೇಮಲ್ಲೂ ಟ್ರೀಟ್ ಮಾಡಿಕೊಂಡು.
ಹ್ಮ್ ಪ್ರಕಾಶ್ ತುಮಿನಾಡು ಅವರ ಒಂದು ಪಾತ್ರವನ್ನ ನೆನೆಸ್ಕೊಳ್ಳೇಬೇಕು ನೀವು. ಏನು ಅವ್ರು ಬೇಟೆಯಾಡಿ ತಂದಿರ್ತಾರೆ, ಅದ್ರ ಜೊತೆ ಅವರು ಕೂಡ ಬಂದ್ಬಿಟ್ಟಿರ್ತಾರೆ.
ಹ್ಞೂ
ಸೊ ಆ ಸೀನ್ಗಳು ಮಾಡುವಾಗ ಹೆಂಗೆ?
ಪ್ರಕಾಶ್ ಅಣ್ಣ ಮೊದಲಿಂದನೂ ನಮ್ಮ ಟೀಮಲ್ಲಿ ಎಲ್ಲ ಸಿನಿಮಾದಲ್ಲೂ ಕೆಲಸ ಮಾಡ್ತಾಯಿದ್ದಾರೆ. ಪ್ರಕಾಶ್ ಅಣ್ಣ ಹೆಂಗಂದರೆ ಪ್ರತಿಯೊಬ್ಬರ ಹತ್ರನೂ ಭಾಳ ಕ್ಲೋಸು ಇಡೀ ತಂಡದಲ್ಲಿ.
ಹ್ಮ್
ನಾವು ಶೂಟಿಂಗ್ ಇಲ್ದಿದ್ದಾಗ ಪ್ರಕಾಶ್ ಅಣ್ಣನ ಜೊತೆ ಮತ್ತೊಂದಿಷ್ಟು ಜನ ಜೊತೆ ಕಾಮಿಡಿ ಮಾಡೋದಾಗಲಿ, ಒಂದಿಷ್ಟು ವಿಷಯಗಳು, ಅವ್ರಿಗಾಗಿರೋ ಎಕ್ಸ್ಪೀರಿಯನ್ಸ್ಗಳು, ಆ್ಯಕ್ಟಿಂಗ್ ಬಗ್ಗೆ ಅವ್ರು ಹೇಳ್ಕೊಡೋದು ಪ್ರತಿಯೊಂದು. ಪ್ರಕಾಶ್ ಅಣ್ಣ ಹೆಂಗಂದ್ರೆ ಫ್ರೇಮಲ್ಲಿದ್ದರೆ ಒಂಥರ ನೀವು ಫ್ರೇಮಲ್ಲಿ ಸಿನಿಮಾದಲ್ಲಿ ನೋಡಿದಾಗ ನಗಾಡ್ತಿರ್ಬಿಟ್ರೆ, ಪ್ರತಿದಿನ ಪ್ರಕಾಶ್ ಅಣ್ಣನ ಜೊತೆ ಆ್ಯಕ್ಟ್ ಮಾಡ್ಬೇಕಾದ್ರೆ ನಗಾಡ್ತಂತೆ ಕೆಲಸ ಮಾಡ್ತಾಯಿದ್ವಿ.
ಹ್ಮ್
ಅಂದರೆ ಪ್ರಕಾಶ್ ಅಣ್ಣ ನಿಮಗೆ ಯಾರು ಒಂದು ವ್ಯಕ್ತಿ ತುಂಬ ಹತ್ತಿರ ಆದಾಗ ಆ ಕ್ಲೋಸ್ನೆಸ್ಸು ನಾವು ಶೂಟ್ ಆಗೋ ಟೈಮಲ್ಲೂ ನಮಗೆ ತುಂಬ ಇದಾಗತ್ತೆ. ಅಂದರೆ ಅವ್ರ ಜೊತೆ ಆ ಒಡನಾಟ ಆಗಿರ್ಬೋದು, ಆ ಫ್ರೇಮಲ್ಲಿ ಅವ್ರು ನಮ್ಮ ಜೊತೆ ನಡ್ಕೊಬರೋದು, ಅವ್ರು ನಾವು ಹಿಡ್ಕೊಂಡು ಹೋಗೋದು, ದೇವ್ರಿಗೆ ಕೈ ಮುಗಿಯೋಕೆ ಈ ಕಡೆ ತಿರ್ಸೋದು, ಅದೆಲ್ಲ ಒಂದು ಅದ್ಭುತ ಅವ್ರಿಗೆ.
ಓಕೆ, ಸೊ ನೀವು ಅನ್ಕೊಂಡಿದ್ರ ಈ ಸಿನಿಮಾ ಈ ಫಸ್ಟಿಗೆ ನೀವು ನೋಡಿದ್ರ ಹೇಗೆ, ಅಥವಾ ಲಾಸ್ಟ್ ಎಲ್ಲ ಶೂಟ್ ಆದ್ಮೇಲೆ ನೋಡಿದ್ರ?
ಮೇಡಮ್, ನಾನು ಪೋಸ್ಟ್ ಪ್ರೊಡಕ್ಷನಲ್ಲಿ ಅಣ್ಣನ ಜೊತೆಲಿ ಇದ್ದಿದ್ದರಿಂದ ಪ್ರತಿದಿನ ನೀವು ನಂಬಲ್ಲ, ಅಣ್ಣ ಪೋಸ್ಟ್ ಪ್ರೊಡಕ್ಷನಲ್ಲಿ ಕೊಚ್ಚಿಯಲ್ಲಾಗಿತ್ತು. S F X D I D I ಮತ್ತೊಂದು ಸ್ಟುಡಿಯೋದಲ್ಲಿ ಅರವಿಂದಣ್ಣ ಎಲ್ಲ ಅವರು ಕಂಪ್ಲೀಟ್ ಟೀಮ್ ಆ ಕಡೆ ಕೆಲಸ ಮಾಡ್ತಿತ್ತು. ಈ ಕಡೆ ಅಜನೀಶ್ ಲೋಕನಾಥ್ ಅವ್ರದ್ದು ಅಲ್ಲೇ ಎಸ್ ಎಫ್ ಎಕ್ಸ್ ಆಗ್ತಿತ್ತು, ಅಲ್ಲೇ ಪಕ್ಕದಲ್ಲಿ ಸೌಂಡ್ ಡಿಸೈನ್ ಆಗ್ತಿತ್ತು, ಅಲ್ಲೇ ಪಕ್ಕದಲ್ಲಿ ಅವರು ಅಣ್ಣ ಅಲ್ಲೂ ಇದ್ದರು ಇಲ್ಲೂ ಇದ್ದರು, ಹಂಗೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಓಡಾಡೋದು. ನೀವು ಇಮ್ಯಾಜಿನ್ ಮಾಡಲ್ಲ, ಡೈಲಿ ಬೆಳಗ್ಗೆ ಐದು ಗಂಟೆಗೆ ಮಲಗಿ ಐದು ಮುಕ್ಕಾಲಿಗೆ ಹೇಳ್ತಾ ಇದ್ರು, ಮುಕ್ಕಾಲು ಗಂಟೆ ನಿದ್ರೆ, ಒಂದೂವರೆ ತಿಂಗಳು. ಆ ಕಡೆ ಮ್ಯೂಸಿಕ್ಕಿಗೂ ಅಷ್ಟೇ, ಮ್ಯೂಸಿಕ್ಕು ಇನ್ನೇನು ರಿಲೀಸಿಗೆ ಹತ್ತಿರ ಇರೋದ್ರಿಂದ ಮ್ಯೂಸಿಕ್ಕು ತುಂಬ ವರ್ಕ್ ಆಗ್ತಾಯಿತ್ತು. ಅಣ್ಣ ಕಂಪ್ಲೀಟು ಅಜ್ಜಣ್ಣನ ಜೊತೆ ಇದ್ದು ಫುಲ್ಲು ಅದೇನು ಪ್ಲ್ಯಾನು ಎತ್ತ ಅಂತ ಡೈಲಿ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಓಡಾಡಿ, ನಾನು ಅದೇ ಹೇಳ್ತೀನಲ್ಲ, ಅಲ್ಲಿದ್ದಾಗ ಈ ಥರ ಕಮಿಟ್ಮೆಂಟ್ ನನಗೆ ಗೊತ್ತಿದ್ದಂಗೆ ಮುಕ್ಕಾಲು ಗಂಟೆ ಎಲ್ಲ ನಿದ್ರೆ ಮಾಡಿ ರಿಲೀಸಿಗೆ ಡೇಟ್ ಬೇರೆ ಹತ್ತಿರ ಇತ್ತು, ಅಷ್ಟೇ ಹೆಕ್ಟಿಕ್ ಕೆಲಸ. ಅದೊಂದು ಒಳ್ಳೆಯ ಅನುಭವ ಮೇಡಮ್. ಅಂದರೆ ಅಲ್ಲ ಆ ಕ್ಷಣ ಕಳೆದಾಗ ಇದೆಯಲ್ಲ, ತುಂಬ ಖುಷಿ ಆಗ್ತಿತ್ತು ಅಲ್ಲಿ. ನಾನು ನೋಡಿದ್ದೀನಿ, ಅದೇ ಹೇಳಿದ್ರಲ್ಲ ಬಿಫೋರು ನೋಡಿದ್ದೆ.
ಹ್ಮ್ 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 ಓಕೆ, ಈ ಸಿನಿಮಾ ಅಂತ ಬಂದಾಗ ಪ್ರತಿಯೊಬ್ಬರು ಅನ್ಕೊಳ್ತಾರೆ ಕಾಂತಾರ ಸಿನಿಮಾ ದೊಡ್ಡ ಬಜೆಟ್ ಸಿನಿಮಾ, ಸೊ ಸಾವಿರ ಕೋಟಿ ಕಲೆಕ್ಷನ್ ಆಗಿದೆ ಅಂತೆಲ್ಲ. ಸೊ ಸಂಭಾವನೆ ಯಾವ ರೀತಿ ಇತ್ತು? ಹೊಂಬಾಳೆ ಫಿಲ್ಮ್ಸ್ ಅಂತ ಹೇಳಿದಾಗ ದೊಡ್ಡ ಬ್ಯಾನರು, ಸೊ ಹೇಳಿ ಹೇಗಿತ್ತು?
ಹ್ಞೂ ನಮ್ಮ ಕೆಲಸಕ್ಕೆ ನಾವು ಏನು ಹೊರ್ತಾ ಆ ಸಂಭಾವನೆ ಕೊಟ್ಟಿದ್ದಾರೆ ಮೇಡಮ್.
<laughs> ಓಕೆ, ಖುಷಿಯಾಗಿದೆ.
ಖಂಡಿತ ಖುಷಿಯಾಗುತ್ತೆ.
ಹಾ, ನಿಮ್ಮ ಸಂಭಾವನೆಯಿಂದ ನಿಮಗೆ ಸಂತೃಪ್ತಿಯಾಗಿದೆ.
ಹೊಂಬಾಳೆ ತುಂಬ ಸಂತೃಪ್ತಿಯಾಗಿದೆ. ಮತ್ತು ವಿಜಯಣ್ಣ ಹೊಂಬಾಳೆ ಅವ್ರದ್ದು ಟೀಮ್ ಇದೆ, ವಿಜಯಣ್ಣ ಚಲೇಗೌಡರು ಮತ್ತು ನಾಲ್ಕು ಜನ, ಆನಂದಣ್ಣ ಆಗಲಿ, ಯಶವಂತಣ್ಣ ಆಗಲಿ, ಚಂದ್ರಣ್ಣ ಆಗಲಿ, ಎಲ್ಲ ಆದರ್ಶ ಅವರಂತ ಇ ಪಿ ಎಲ್ಲರೂ.
ಹ್ಮ್
ಅಂದರೆ ನಾವು ಪ್ರೊಡ್ಯೂಸರು ಅವರು ತುಂಬ ಪ್ಯಾಷನೇಟ್ ಮೇಡಮ್ ಹೊಂಬಾಳೆಯವರು. ಆ ಕತೆಗೆ ತುಂಬ ಇನ್ವಾಲ್ವ್ ಆಗ್ತಾರೆ. ಮತ್ತು ಶೂಟಿಂಗ್ ಟೈಮಲ್ಲಿ ಪ್ರತಿ ಹಂತದಲ್ಲೂ ಬಂದು ಎಲ್ಲರೂ ವಿಚಾರಿಸಿ ಒಂದು ಆ ಬ್ಯಾನರಲ್ಲಿ ಕೆಲಸ ಮಾಡೋದೇ ಒಂದು ಖುಷಿ ಮೇಡಮ್.
ಹ್ಮ್
ಆಮೇಲೆ ಅವ್ರದ್ದು ಮತ್ತು ರಿಷಬ್ ಅಣ್ಣಂದು ತುಂಬ ಆ ಒಡನಾಟ ಮತ್ತು ಅವ್ರದ್ದು ಆ ಕ್ಲೋಸ್ನೆಸ್ ಇದೆಯಲ್ಲ, ಅದು ನೋಡಿದಾಗ ಖುಷಿ ಆಗುತ್ತೆ.
ಹ್ಮ್
ಮತ್ತು as a passionate film maker ಆಗಿ ಅವರು ಎಲ್ಲರೂ ನೋಡ್ಕೊಳ್ಳೋಂಥ ರೀತಿ, ನೀವು ಕೇಳಿದ್ರಲ್ಲ ಸಂತೃಪ್ತಿ ಅಲ್ಲ, ಅವ್ರು ಕೊಡೋಂಥ ಊಟ ಆಗಲಿ, ಅಲ್ಲಿ ಎಲ್ರಿಗೂ ಉಳಿಯೋಕೆ ಹಾಸ್ಪಿಟಾಲಿಟಿ ಆಗಲಿ, ಪ್ರತಿ ಒಂದು ಅದ್ಭುತವಾಗಿ ಮಾಡಿದ್ದಾರೆ. ಮತ್ತು ಎಲ್ರಿಗೂ ಖುಷಿ ಆಗುತ್ತೆ ಮೇಡಮ್ ಆ ಪ್ರೊಡಕ್ಷನಲ್ಲಿ ಕೆಲಸ ಮಾಡೋಕ್ಕೆ. ಇದ್ರ ಬಗ್ಗೆ ನಾವು ಹೇಳಲೇಬೇಕು, ಯಾಕಂದರೆ ಅವ್ರು ಅನ್ನೋದು ಹತ್ರ ಆ್ಯಕ್ಚುಲಿ.
ಹ್ಮ್ ಓಕೆ, ಈ ಸಿನಿಮಾದಿಂದ ಟೇಕ್ ಅವೇ ನೀವು ಏನು ತುಂಬಾ ಕಾಡೋದು ಅಥವಾ ನೆನಪಾಗೋದು, ಈ ಸೆಟ್ ಕ್ಲೋಸ್ ಆದಂತ ಸಂದರ್ಭದಲ್ಲಿ ಏನು ಮಿಸ್ ಮಾಡ್ಕೊಂಡ್ರಿ ಜಾಸ್ತಿ?
ಈ ಕ್ಷಣನೂ ಮಿಸ್ ಮಾಡ್ಕೊತೀನಿ ಮೇಡಮ್. ಒಂದಿಷ್ಟು ಜನಗಳ ಜೊತೆ ಒಡನಾಟ ಪ್ರತಿದಿನ ನಮ್ಮ ಪ್ರೊಡಕ್ಷನ್ ಅವರಾಗಲಿ.
ಲಾಸ್ಟ್ ಡೇ ಸೈನ್ ಆಫ್ ಮಾಡಿದ್ದು ಹೇಗಿತ್ತು?
ಲಾಸ್ಟ್ ಡೇ ಅಂದರೆ ಅದು ನಿಮಗೆ ಕೆಲವೊಂದನ್ನು ಮರಿಬಾರ್ದು, ಅದು ನೆನಪಲ್ಲೇ ಇದ್ಬಿಡ್ಬೇಕು. ಒಂದಿಷ್ಟು ದಿನ ನಾವು ಕೆಲಸ ಮಾಡಿದ್ದಾಗಲಿ, ಅಲ್ಲಿ ಇಷ್ಟು ಜನ ಅವ್ರ ಜೊತೆ ಒಡನಾಟ. ಈಗಲೂ ನಾವು ಡೈಲಿ ಬೆಳಗ್ಗೆ ಮೂರು ಗಂಟೆ ಎರಡು ಗಂಟೆಗೆ ಎದ್ದು ಹೋಗ್ತಾ ಇದ್ವಿ, ಈಗ ಬೆಳಗ್ಗೆ ಏಳು ಗಂಟೆ ಎಂಟು ಗಂಟೆ ಹಾಗೆ ಹೇಳ್ತಾ ಇದೀವಲ್ಲ, ಏನೋ ಮಿಸ್ ಮಾಡ್ಕೊತಾ ಇದೀವಿ, ಏನೋ ಫೀಲ್ ಆಗುತ್ತೆ, ಏನೋ ಮಿಸ್, ಅಯ್ಯೋ ಅಯ್ಯೋ ಶೂಟಿಂಗ್ ಇಲ್ವಲ್ಲ. ಅಲ್ಲಿ ಮೂರು ವರ್ಷ ಡೈಲಿ ಕೆಲಸ, ಈಗ ಇಲ್ಲಿಗೆ ಏನೋ ಮುಗ್ದೋಯ್ತಲ್ಲ ಮುಗ್ದೋಯ್ತಲ್ಲ ಅನ್ನೋ ಒಂದು ಫೀಲು ಮನ್ಸು.
ಹ್ಮ್. ನಿಮಗೆ ಊಟ ತಿಂಡಿ ಎಲ್ಲ ಫುಲ್ ಸೆಟ್ಟಲ್ಲೇ ರೆಡಿ ಇರ್ತಾ ಇತ್ತು?
ಆ ಸೆಟ್ಟಲ್ಲೇ ಇರ್ತಿತ್ತು
ಓಕೆ, ಏನಿರ್ತಾ ಇತ್ತು ಡೈಲಿ? ಮೂರು ವರ್ಷ ಅಂತ ಹೇಳಿದ್ರೆ ಮೂರು ವರ್ಷ ಏನೆಲ್ಲ ಊಟ ತಿಂಡಿ ಎಲ್ಲ ಕೊಡ್ತಾ ಇದ್ರು?
ಮಾಮೂಲಿ ಮೇಡಮ್. ಅಂದರೆ ಬ ಹೊಂಬಾಳೆ ಪ್ರೊಡಕ್ಷನ್ ಆದ್ರಿಂದ ಊಟದ ವಿಚಾರದಲ್ಲಿ ತುಂಬ ಅದ್ಭುತವಾಗಿ, ಅಂದರೆ ಸುಮಾರು ಬಗೆ ಬಗೆ ಎಲ್ಲ ಇರುತ್ತೆ ಊಟ. ಊಟ ಆಗಲಿ, ತಿಂಡಿ ಆಗಲಿ, ಮತ್ತು ಶೂಟಿಂಗ್ ಆಗ್ತಾ ಇರಬೇಕಾದ್ರೆ ಮಜ್ಜಿಗೆ, ಕಾಫಿ, ಮಜ್ಜಿಗೆ. ಬಿಸಿಲು ಇದ್ದಾಗಂತೂ ಒಂದು ಬರೀ ಸೆಟ್ಟಲ್ಲೇ ಒಂದು ಹದಿನೈದು ಇಪ್ಪತ್ತು ಜನ ಬ ಪ್ರೊಡಕ್ಷನ್ ಅವ್ರು ಇದ್ರು, ಎಲ್ರಿಗೂ ನೀರು ಕೊಡಲಿಕ್ಕೆ ಸುಸ್ತಾಗ್ತಾರಂತ ಒಂದಿಷ್ಟು. ಅಲ್ಲಿ ನಿಮ್ಗೆ ಗೊತ್ತಲ್ಲ ಬಿಸಿಲು ಸಿಕ್ಕಾಪಟ್ಟೆ
ಹ್ಮ್.
ಅಷ್ಟೇ.
ಓಕೆ, ಸೊ ಕೊನೆಯದಾಗಿ ನಿಮ್ಮನ್ನ ಚೀಂಕ್ರ ಅನ್ನುವಂಥ ಪಾತ್ರದಲ್ಲಿ ಗುರುತಿಸಿ ಅಥವಾ ಫಸ್ಟ್ ಕಾಂತಾರದಿಂದ ಕೂಡ ಹಾಗೆಯೇ ರಾಬರ್ಟ್ ಸಿನಿಮಾದಲ್ಲೂ ಕೂಡ ಮಾಡಿದ್ದೀರಿ. ನಿಮ್ಮನ್ನ ಇಷ್ಟಪಡುವಂಥ ಜನರಿಗೆ ಈಗ ಹೊರಗಡೆ ರೆಕಗ್ನೈಸ್ ಮಾಡ್ತಾರೆ ಹೇಗೆ? ಸಡನ್ ನೋಡಿದಾಗ ಗೊತ್ತಾಗುತ್ತಾ ಚೀಂಕ್ರ ಅಲ್ವಾ ಅಂತ?
ಹಾಂ ಮೇಡಮ್, ಈಗ ತುಂಬ ಜನ ರೆಕಗ್ನೈಸ್ ಮಾಡ್ತಾರೆ.
ಹಾ.
ಆಮೇಲೆ ಒಂದಿಷ್ಟು ಸಿನಿಮಾ ಎಲ್ಲ ಮಾಡ್ತಿದ್ನಲ್ಲ, ನಂಗೆ ಸಿಕ್ಕಾಪಟ್ಟೆ ಬ ಫ್ರೆಂಡ್ಸ್ಗಳು ಜಾಸ್ತಿ.
ಹ್ಮ್.
ಆಮೇಲೆ ಅಣ್ಣನ ಜೊತೆ ಇದ್ದಾಗ ಹೊರಗಡೆ ಎಲ್ಲ ತುಂಬ ಕಡೆ ಎಲ್ಲ ಹೋದಾಗ ಎಲ್ಲರೂ ಗುರುತಿಸ್ತಿದ್ರು. ಈಗ ಕಾಂತಾರನೋ ಸಿನಿಮಾ ಒಂದು ಇದರಲ್ಲಿ ಒಂದು ಒಳ್ಳೆಯ ಪಾತ್ರ ಮಾಡಿದ್ದೀನಿ.
ಹ್ಮ್. ಹ್ಮ್.
ಒಂದೊಂದು ಪಾತ್ರ ಮಾಡೋಕ್ಕೆ ಅವಕಾಶ ಕೊಟ್ಟಂಥ ರಿಷಭ್ ಅಣ್ಣ ಆಗಲಿ, ಅರವಿಂದ್ ಅಣ್ಣ ಆಗಲಿ, ಪ್ರತಿಯೊಬ್ಬರು ಪ್ರಗತಿ ಅಕ್ಕ, ನಮ್ದು ಇಡೀ ತಂಡ ರೈಟ್ರುಗಳಾಗಲಿ ಮತ್ತು ಹೊಂಬಾಳೆ ಸಂಸ್ಥೆ ಎಲ್ರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್.
ಇನ್ನೂ ಮುಂದೆ ಒಂದಿಷ್ಟು ಸಿನಿಮಾ ನಿಮ್ಮ ಜೊತೆ ಕೆಲಸ ಮಾಡಬೇಕು ಅಷ್ಟೇ.
ಹ್ಮ್. ಓಕೆ, ಒಂದಷ್ಟು ನಾನು ಕೇಳಬೇಕು. ಈ ತುಳು ಮತ್ತೆ ಒಂದಷ್ಟು ಪೋರ್ಷನ್ಗಳನ್ನು ಪಾರ್ದನ ಆಗಿರ್ಬೋದು ಎಲ್ಲವನ್ನು ಕೂಡ ತುಂಬ ಅಚ್ಚುಕಟ್ಟಾಗಿ ತೋರಿಸಿರೋದು.
ಹ್ಞೂ
ಹಾಗೆ ಕನಕವತಿ ಸಾಯುವಂಥ ಸಂದರ್ಭದಲ್ಲಿ ಒಂದು ಲೈನ್ ಹೇಳ್ತಾರೆ ರಿಷಬ್ ಶೆಟ್ಟಿ ಅವರು, ಕಿಣ್ಣಿ ಪೆರಡೆ ಅಂತ.
ಹ್ಞೂ
ಸಾಕಷ್ಟು ಜನಕ್ಕೆ ಅರ್ಥ ಕೂಡ ಆಗಿರ್ಲಿಲ್ಲ.
ಕೋಳಿ ಮರಿ ಅಂತ.
ಹಾ, ಸೊ ಈ ಈ ತರ ಸಣ್ಣ ಪುಟ್ಟ ಎಲಿಮೆಂಟ್ಸ್ ಅನ್ನ ಆ್ಯಡ್ ಮಾಡೋದು ಹೇಗೆ ಹೇಗೆ ಆಗ್ತಾ ಇತ್ತು?
ಹಾಂ, ಅದೇ ಹೇಳಿದ್ನಲ್ಲ ಮೇಡಮ್, ಅಂದರೆ ಒಂದಿಷ್ಟು ಅದ್ರ ಬಗ್ಗೆ ಗೊತ್ತಿದ್ದವ್ರನ್ನೆಲ್ಲ ಮೀಟ್ ಮಾಡಿ ರಿಸರ್ಚ್ ಟೈಮಲ್ಲೇ ತುಂಬ ದೊಡ್ಡ ದೊಡ್ಡವರು ಬ ರೈಟ್ರುಗಳು ಅದ್ರ ಬಗ್ಗೆ ಅನುಭವ ಇರೋರು ಎಲ್ಲರ ಜೊತೆ ಡಿಸ್ಕಸ್ ಮಾಡಿ, ಪಾಡ್ದನಾಗಲಿ ನಮ್ಮ ಇವರು ಅವ್ರ ಹೆಸರೇನು ಚೂರು ಕಟ್ ಮಾಡಿ
ಹ್ಮ್, ಇರ್ಲಿ ಇರ್ಲಿ.
ಮಾಸ್ಟರ್ ಇದು ಮಾಡಿದ್ರಲ್ಲ ಮ್ಯೂಸಿಕ್, ಇದು ಹಾಡು ಹೇಳಿದ್ರಲ್ಲ ಮೇಡಮ್, ಮೈಮ್ ರಾಮದಾಸ್.
ಹಾ
ಹಾಂ, ಮೈಮ್ ರಾಮದಾಸ್ ಈ ಮ್ಯೂಸಿಕ್ ಇದು ಮಾಡ್ತಾರಲ್ಲ, ಈ ತಲೆಯೆಲ್ಲ ಅವ್ರದ್ದು ಆಫ್ ಪೈಲ್ ಇದೆ, ಹಾಂ ಕ್ಲೈಮ್ಯಾಕ್ಸ್ ಹಾಡು ಹೇಳಿದ್ರು, ಅವರು ತುಂಬ ಕಾಂಟ್ರಿಬ್ಯೂಟ್ ಮಾಡಿದರು.
ಹಾ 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 ಹಾ
ಮತ್ತು ಸ್ವರಾಜ್ ಅವರು ಇದ್ದರು, ಗುರುವಣ್ಣ ಆಗಲಿ, ಅಣ್ಣ ಆಗಲಿ, ಮತ್ತು ಹಿಂದೆ ಅವ್ರದ್ದು ಫುಲ್ಲು ಸ್ಟಡಿ ಮಾಡೋಂಥ ಟೀಮು ಪ್ರತಿಯೊಂದು ಇನ್ ಡೀಟೇಲಾಗಿ ಕೆಲಸ ಮಾಡಿದ್ರು. ನೀವು ಕೇಳಿದ್ರಲ್ಲ ಈಗ ಅದು ವರ್ಡ್ ಅಂದರೆ ಅದು ಕತೆ ಬರಿಬೇಕಾದ್ರೆ ಎಲ್ಲ ಮಾಡಿದರು ಮೇಡಮ್. ಅದಂದರೆ ಈ ಥರನೇ ಬರಬೇಕು ಅನ್ನೋದೊಂದು ಇತ್ತು. ಮತ್ತು ಅಣ್ಣ ಮತ್ತು ಅರವಿಂದ್ ಅಣ್ಣಂದು ವಿಷನ್ ಏನಂದರೆ, ಅವರು ಫಸ್ಟೇ ಅಂದ್ಕೊಂಡಿರ್ತಾರೆ ಈ ಥರನೇ ಬರಬೇಕು, ಇದೇ ಥರ ಶೂಟ್ ಮಾಡ್ಬೇಕಂತ, ಆ ಥರ ಅಚೀವ್ ಮಾಡೇ ಮಾಡ್ತಾರೆ, ಎಷ್ಟೇ ಕಷ್ಟ ಆಗಲಿ ಏನೇ ಆಗಲಿ.
ಹಾ. ಓಕೆ.
ಸೊ ಈಗ ಆ, ಚೀಂಕ್ರನ ಪಾತ್ರ, Kantara ಚಾಪ್ಟರ್ ಒನ್ ಚೀಂಕ್ರನ ಪಾತ್ರದ ನಂತರ ಎಷ್ಟು ಸಿನಿಮಾ ಆಫರ್ ಬರ್ತಾ ಇದೆ, ಏನು ಡಿಫ್ರೆನ್ಸ್ ಆಗಿದೆ? ಆ, ಈಗ ಏನಾದರೂ ರಿಷಬ್ ಶೆಟ್ಟಿ ಅವ್ರ ಹತ್ರ ನೀವು ಡಿಸ್ಕಸ್ ಮಾಡ್ತೀರಾ, ಇದು ಮಾಡ್ಲಾ ಬೇಡವಾ ಅಂತ, ಹೇಗೆ?
ಇಲ್ಲ ಮೇಡಮ್, ಅದೇ ಇದು ಕಾಂತಾರ ಆಗಕ್ಕೂ ಒಂದು ಮೂರು ಸಿನಿಮಾ ಮುಗಿಸ್ದೆ ನಾನೀಗ ಆಲ್ರೆಡಿ ಒಂದು ತಿಂಗಳಲ್ಲಿ. ಇನ್ನೂ ಒಂದಿಷ್ಟಿದೆ ಮಾಡಬೇಕು.
ಹ್ಮ್.
ನಾನಂದರೆ ಏನೇ ಇದ್ದರೂ ನಾನು ಅಣ್ಣನ ಹತ್ರ ಹೇಳ್ತೀನಿ, ಹೋಗ್ತೀನಿ. ಬಟ್ ಅಂದರೆ ಈಗ ಸ್ವಲ್ಪ ನಾನು ಇಂಜೂರಲ್ಲಿದ್ದೆ, ರೆಸ್ಟಲ್ಲಿದ್ದೆ, ಹೋಗ್ಬೇಕು ಮೇಡಮ್. ನಾನು ಏನೇ ಇದ್ದರೂ ಅಣ್ಣನ ಹತ್ರ ಕೇಳಿಬಿಟ್ಟೆ ಮಾಡೋದು.
ಓಕೆ, ಶೂಟಿಂಗ್ ಟೈಮಲ್ಲಿ ಏನಾದ್ರು ಇಂಜುರೀಸ್ ಆಗಿದ್ದು ಏನಾದರೂ ಇದೆಯಾ?
ನಂದು ಬ ಪರ್ಸ್ನಲಿ ಬೇರೆ ಏನೋ ಸ್ವಲ್ಪ ಇಂಜುರಿ ಆಗಿತ್ತು ಶೂಟಿಂಗ್ ಟೈಮಲ್ಲಿ, ಬಟ್ ಶೂಟಿಂಗಲ್ಲಿ ಆಗಿದ್ದಲ್ಲ, ಹೊರಗಡೆ ಮಾಡ್ಕೊಂಡಿದ್ದು ಆ ವರ್ಕೌಟ್ ಮಾಡೋ ಟೈಮಲ್ಲಿ.
ಹ್ಮ್ ಹ್ಮ್ ಓಕೆ, ನಿಮ್ಮನ್ನ ಇಷ್ಟಪಟ್ಟು ಮತ್ತಷ್ಟು ನೋಡಬೇಕು ಅಂತ ಇರುವಂಥ ಜನರಿಗೆ, ಸುಚೀಂಕ್ರನ ಪಾತ್ರ ಅಂತ ರೆಕಗ್ನೈಸ್ ಮಾಡೋರಿಗೆ, ಪ್ರೀತಿ ಕೊಡೋರಿಗೆ ಏನು ಹೇಳ್ತೀರಿ ಇವತ್ತು?
ಅದು ತುಂಬ ಖುಷಿ ಆಗುತ್ತೆ. ಅಂದರೆ ಇವತ್ತು ಒಂದಿಷ್ಟು ಜನ ಮೆಸೇಜ್ ಮಾಡ್ತಾರೆ, ಒಂದಿಷ್ಟು ಜನ ಕಾಲ್ ಮಾಡ್ತಾರೆ, ಸಿಕ್ಕಿ ಮಾತಾಡಿಸ್ತಾರೆ. ಆ ಪ್ರೀತಿನ ಉಳಿಸ್ಕೊತೀನಿ. ಇನ್ನು ಮುಂದಿನ ಸಿನಿಮಾಗಳಲ್ಲಿ ಉತ್ತಮವಾಗಿ ಅಭಿನಯ ಮಾಡ್ತೀನಿ, ಬೇರೆ ಬೇರೆ ಪಾತ್ರದಲ್ಲಿ ಬಂದು ಕಾಣಿಸ್ಕೊಳ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಸೊ ಇದಿಷ್ಟು ಕೂಡ Kantara ಚಾಪ್ಟರ್ ಒನ್ ಬೆರ್ಮೆಯ ಆಪ್ತ ಚೀಂಕ್ರ ರಕ್ಷಿತ್ ರಾಮಚಂದ್ರ ಶೆಟ್ಟಿ ಅವರ ಮಾತುಗಳು. ಒಂದಷ್ಟು ಶೂಟಿಂಗ್ ಸೆಟಲ್ ಆಗಿದ್ದಂತಹ ಘಟನೆಗಳು, ಜೊತೆಗೆ ಎಂಟು ವರ್ಷಗಳಿಂದಲೂ ಕೂಡ ರಕ್ಷ ರಿಷಬ್ ಶೆಟ್ಟಿ ಅವರ ಒಡನಾಟ ಎಲ್ಲದರ ಬಗ್ಗೆ ನಮ್ಮ ಜೊತೆಗೆ ಮಾತನಾಡಿದ್ರು. ಮತ್ತೆ ಮತ್ತೊಂದು ವಿಶೇಷ ವ್ಯಕ್ತಿ ಜೊತೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani Digital ಮೀಡಿಯಾ.